ಕಾರ್ಯಾಚರಣೆ ನಡೆದಿತ್ತು.
ಇವತ್ತು ನಮ್ಮ ಬೆಲ್ಗೋಡು ಭಾಗದಲ್ಲಿ ನಿನ್ನೆ ದಿವಸ ಕಾಕನ್ ಮನೆ ಅಂತ ಬೆಲ್ಗೋಡು ಭಾಗದಲ್ಲಿ ಇತ್ತು ಮಕ್ನ ಕಾಡಾನೆ.
ಹಾಂ.
ಆ ಕಾಡಾನೆನ ನಿನ್ನೆಯಿಂದ ಟ್ರ್ಯಾಕ್ ಮಾಡಿದ್ರು. ನಿನ್ನೆ ನಮ್ಮ ಸಾಕನೆ ಎಲ್ಲ ರೆಸ್ಟ್ ಅಲ್ಲಿದ್ವು, ಹಾಗಾಗಿ ನಿನ್ನೆ ಕಾರ್ಯಾಚರಣೆ ಮಾಡಲಿಲ್ಲ.
ಹಾಂ.
ಇವತ್ತು ಬೆಳಗಿಂದಾನೇ ನಮ್ಮ RRT ಸಿಬ್ಬಂದಿ, ಅಧಿಕಾರಿಗಳು ಮತ್ತೆ ETF ನವರು ಎಲ್ಲರೂ ಕೂಡ ಟ್ರ್ಯಾಕ್ ಮಾಡಿ ಡಾಕ್ಟರ್ ಜೊತೆಲಿ ಹೋಗಿದ್ರು. ಹೆಚ್ಚಿನ ಅಂಶ ಒಂದು 10:30 ಗಂಟೆಗೆ ಬೆಳಿಗ್ಗೆ ಇವತ್ತು ಅದಕ್ಕೆ ಡಾಟ್ ಮಾಡ್ತಾರೆ.
ಹಾಂ. ಅಣ್ಣ, ಅದು ಚಿಕ್ಕ ಆನೆ, ಚಿಕ್ಕ ಆನೆ ಆಗೈತೆ ಮಕ್ನ.
10:30 11 ಗಂಟೆಗೆ. ಹೌದು, ಚಿಕ್ಕದಂದ್ರೆ ಇದೇ ಅಂದಾಜಲ್ಲಿದೆ. ಒಂದು ಮೊನ್ನೆ ಒಂದು ಫಸ್ಟಿಗೆ ಕಾರ್ಯಾಚರಣೆ ನಡೀತು ನೋಡಿ, ಅಷ್ಟಿದೆ, ಆ ಹೈಟಲ್ಲಿದೆ.
ಹ್ಞೂ.
ಕ್ವಾರೆ ಇಲ್ಲ ಇದಕ್ಕೆ, ಮಕನ ಕ್ವಾರೆ ಬರಲ್ಲ ಇದಕ್ಕೆ.
ಕೊರೆ ಇಲ್ಲ. ಇದು ಎಲ್ಲಿ ಕ್ರಾಲ್ಗೆ ಹಾಕ್ತಾವ್ರಾ ಇಲ್ಲ ಎಲ್ಲಿ ಬೇರೆ ಕಡೆ ರೀಲೊಕೇಟಿಂಗಾ?
ಇಲ್ಲ, ಇದು ತಗೊಂಡೋಗಿ ಸ್ಥಳಾಂತರ ಮಾಡ್ತಾರೆ.
ಸ್ಥಳಾಂತರ.
ಇದಕ್ಕೇನು ಪಳಗ್ಸಕ್ಕಾಗಲ್ಲ, ಇದು ಯಾವ್ದೋ ಒಂದು ಕೆಲ್ಸಕ್ಕೆ ಇದಾಗಲ್ಲ, ಕಾಡಿಗೆ ಬಿಡ್ತಾರೆ ತಗೊಂಡು.
ಹಾಂ. ಇದು ಹಿಡ್ದಿದ್ದ ಕಾರಣ ಅಣ್ಣ?
ಇದು ಹಿಡ್ದಿದೆ ಅಂತ ಹೇಳಿದ್ರೆ ಇದು ಮಕನ ಅನ್ನೋದು ಕಾಡಾನೆ ಈಗ ಯಾರ ಗುಂಪಿಗೂ ಸೇರಲ್ಲ ಇದು.
ಹಾಂ.
ಗಂಡಾನೆ ಗುಂಪಾಗ್ಲಿ ಹೆಣ್ಣಾನೆ ಗುಂಪಿಗೆ, ಈ ಗುಂಪಿಗೆ ಸೇರಲ್ಲ ಇದು. ಇದು ಒಂಟಿಯಾಗಿ ಓಡಾಡುವಂತ ಆನೆ. ಮತ್ತೆ ಒಂಟಿಯಾಗಿ ಅಂತ ಹೇಳಿದ್ರೆ ಸ್ವಲ್ಪ ಸಿಟ್ಟು ಜಾಸ್ತಿ. ನೀವು ಆ ಒಂದು ವಿಡಿಯೋದಲ್ಲಿ ನಾನು ಹಾಕ್ತೀನಿ ನಿಮ್ಗೆ, ಅದರಲ್ಲಿ ಸ್ವಲ್ಪ ಲಾರಿ ಒಳಗಡೆನೆ ಸ್ವಲ್ಪ ರಶ್ ಮಾಡ್ತಾ ಇದೆ.
ಹಾಂ. ಹೌದಾ?
ಆ ತರ ಇದು ಅಗ್ರೆಸಿವ್ ಆಗಿರುತ್ತೆ ಆನೆ, ಯಾವಾಗ್ಲೂ ಸಿಟ್ಟಲ್ಲಿರುತ್ತೆ, ಸಿಟ್ಟು ಜಾಸ್ತಿ ಈ ಆನೆಗೆ. ಹಾಗಾಗಿ ಇದು ಜನಗಳ ಮೇಲೆ ದಾಳಿ ಮಾಡುವಂತ ಆನೆ. ಇನ್ನೊಂದು ಒಂಟಿಯಾಗಿ ತಿರುಗುವಂಥದ್ದು, ಒಂಟಿಯಾಗಿ ತೋಟಗಳಲ್ಲಿ ಏಕಾಏಕಿ ಹಗ್ಲೊತ್ತೆ ನುಗ್ಗುವಂಥದ್ದು. ಈಗ ಕಾಡಾನೆ ಸ್ವಭಾವ ಏನಂದ್ರೆ ರಾತ್ರಿ ಇಡೀ ತಿಂತವೆ, ಹಗ್ಲಲ್ಲಿ ಮಲಗ್ತವೆ, ಒಂದ್ ಕಡೆ ಸ್ಟೇ ಆಗ್ತವೆ.
ಹ್ಞೂ.
ಗುಂಪಾನೆ ಆಗಿರ್ಬೋದು, ಮತ್ತೆ ಒಂಟಿ ಸಲ್ಗಗಳಾಗಿರ್ಬೋದು, ಇವೆಲ್ಲ ಅಂತ ಹೇಳಿದ್ರೆ ಹಗ್ಲೊತ್ತೆ ವಾಕ್ ಮಾಡ್ತವೆ ಇದು ತೋಟಗಳಿಗೆ.
ಇದು ಯಾರನ್ನೂ ಇದು ಯಾರಿಗೂ ತೊಂದರೆ ಕೊಟ್ಟಿತ್ತಣ್ಣ?
ತೊಂದರೆ ಕೊಟ್ಟಿದೆ ಅಂತ ಹೇಳಿದ್ರೆ ಒಂದು CCTV ದೃಶ್ಯಾವಳಿಲಿ ಬಂದಿತ್ತು ಒಂದ್ ಸ್ವಲ್ಪ ದಿವಸ ಮುಂಚೆ.
ಹಾಂ.
ನಮ್ಮ ಅರೆಹಳ್ಳಿ ಭಾಗದಲ್ಲಿ ಕಡೆಗರ್ಜೆ ಗ್ರಾಮದಲ್ಲಿ ಮಹೇಶ್ ಗೌಡ್ರು ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ದಾಳಿ ಮಾಡಕ್ ಬಂದಿತ್ತು. ಬೆಳಗಿನ ಜಾವ ವಾಕ್ ಮಾಡ್ಬೇಕಾದ್ರೆ ಬೆರೆಸ್ಕೊಂಡ್ ಬಂದು ಅವ್ರ ಬಿಲ್ಡಿಂಗ್ ಮೇಲೆ ಇರ್ತಾರೆ ಬೇಗ.
ಹ್ಞೂ.
ಆ ಸಂದರ್ಭ ಇದು ನ್ಯೂ, ಇದು ಮಕ್ನಾ 3, ಇದು ಮಕ್ನಾ 1, ಓಲ್ಡ್ ಮಕ್ನಾ, ಮಕ್ನಾ 2 ಅದೆಲ್ಲ ಕಾರ್ಯಾಚರಣೆ ಸಕ್ಸಸ್ ಆಯ್ತು, ಅದೆಲ್ಲ ಸ್ಥಳಾಂತರ ಮಾಡಿದ್ರು.
ಹೌದಾ?
ಇದು ಮಕ್ನಾ 3 ಇದು.
ಒಂದು ಮಕ್ನಾನ ದುಬಾರಿಯಲ್ಲಿ ಏನೋ ಐತೆ ತಾನೆ?
ಹೌದು, ಅದಂತ ಹೇಳಿದ್ರೆ ಅದು ಬಂಡೀಪುರ ಮಹದೇಶ್ವರ ಬೆಟ್ಟಕ್ಕೆ ತಗೊಂಡೋಗ್ಬಿಟ್ಟಿದ್ರು ಕಾರ್ಯಾಚರಣೆ ಮಾಡಿ.
ಹಾಂ.
ಮತ್ತೆ ಅದು ಒಂದು 2 ತಿಂಗಳಲ್ಲೇ ನಮ್ಮ ಸಕಲೇಶ್ಪುರ ಭಾಗಕ್ಕೆ ಬಂತದು ವಾಪಸ್ ಅಲ್ಲಿಂದ.
ಹೌದಾ?
ಹಾಗಾಗಿ ಮತ್ತೆ ಅದನ್ನ ಕಾರ್ಯಾಚರಣೆ ಮಾಡಿದ್ರು ಎರಡನೇ ಬಾರಿ.
ಅಣ್ಣ, ಇದು
ಎರಡನೇ ಬಾರಿ
ಎಷ್ಟು ಗಂಟೆಗೆ ಟ್ರ್ಯಾಕ್ ಆದತ್ತು ಆನೆ?
ಇದು 11 ಗಂಟೆಗೆ ದಾಟ ಆಗಿದ್ದು. ಇದಕ್ಕೆ ಇಂಜೆಕ್ಷನ್ ಹೊಡೆದು ಕಾಡೊಳಗೆ ಬೆಲ್ಗೋಡು ಭಾಗದಲ್ಲಿ, ಸಕಲೇಶ್ಪುರ ತಾಲೂಕು ಬೆಲ್ಗೋಡು ಭಾಗ, ಬೆಲ್ಗೋಡು ಬ್ಯಾಕ್ ಸೈಡ್ ಬರುತ್ತೆ ಇದು.
ಹಾಂ.
ದೊಡ್ಡದಿನೆ ಅಂತ, ಹೆಬ್ನಳ್ಳಿ ದೊಡ್ಡದಿನೆ ಅಂತ ಬರುತ್ತೆ ಅಲ್ಲಿ. ಆ ಒಂದು ಗ್ರಾಮ, ಪುಟ್ಟವಾದ ಗ್ರಾಮ.
ಹಾಂ.
ಆ ಗ್ರಾಮದಲ್ಲಿ ಒಂದು ಕಾಡಿದೆ. ಆ ಕಾಡು ಒಳಗಡೆ ಬಂದು ಅಲ್ಲೇ ಟ್ರ್ಯಾಕ್ ಮಾಡಿ ಅಲ್ಲೇ ಅರವಳಿಕೆ ಕೊಟ್ಟು ನಿಲ್ಸಿದ್ರು. ಆಮೇಲಿಂದ ಸಾಕಣೆ ಎಲ್ಲ ಹೋಗಿ ಅದಕ್ಕೆ ಹಗ್ಗ ಹಾಕಿ ಎಲ್ಲ ಎಳ್ಕೊಬಂದು ಲಾರಿಗೆ ಲೋಡ್ ಮಾಡಿ.
ಇವತ್ತು ಅಣ್ಣ ಏಕಲವ್ಯ ಬಂದಿತ್ತಾ ಬಂದಿರಲಿಲ್ವಾ?
ಬಂದಿತ್ತು.
ಬಂದಿತ್ತಾ?
ಏಕಲವ್ಯ, ಪ್ರಶಾಂತ, ನಮ್ಮ ಮಹೇಂದ್ರ, ಧನಂಜಯ ಎಲ್ಲ ಇದ್ವು ಆನೆಗಳು, ಸಾಕಾನೆಗಳು.
ಇವತ್ತಿನ ಕ್ಯಾಪ್ಟನ್ ಅಣ್ಣ?
ಇವತ್ತಿನ ಕ್ಯಾಪ್ಟನ್ ಅಂತ ಹೇಳಿದ್ರೆ ಮೊದ್ಲು ಡಾಕ್ಟರ್ಗಳು ಮತ್ತೆ RRT ಮತ್ತೆ ಇಲಾಖೆಯವರು ಫಸ್ಟ್ ಹೋಗಿದ್ದು, ಆನೆ ಕಾರ್ಯಪಡೆಯವರು.
ಹ್ಞೂ.
ಮತ್ತೆ ಅದ್ ನಂತರ ಡಾಟ್ ಆಗಿ ಅದಕ್ಕೆ ಅರವಳಿಕೆ ಎಲ್ಲ ಕೊಟ್ಟಾದ್ಮೇಲೆ ಸಾಕಾನೆಗಳು ಹೋಗಿ ಸೆರೆ ಹಿಡ್ದಿದ್ದು. ಕ್ಯಾಪ್ಟನ್ ಅಂದ್ರೆ ಎಲ್ಲಾ ಆನೆಗಳು ಇದ್ವು. ಮೇನ್ ನಮ್ ಭೀಮಾ, ಧನಂಜಯ, ಪ್ರಶಾಂತ ಎಲ್ಲ ಚೆನ್ನಾಗಿ ಕೆಲಸ ಮಾಡಿದ್ದಾರೆ.
ಇದು ಚಿಕ್ಕ ಆನೆ ಅಂದ್ಬಿಟ್ಟು ಯಾರೂ ಅಷ್ಟಾಗಿ ಹೋಗಿ.
ಯಾರ ಅಷ್ಟಾಗಿ ಟೆನ್ಷನ್ ತಗೊಂಡಿಲ್ಲ.
ಹಾಂ.
ಅಂದ್ರೆ ವಿಕ್ರಾಂತ್ ಅನ್ನೋದು ಒಂದು ಟ್ರೆಂಡ್, ಅದು ಹೈಲೈಟ್.
ಟ್ರೆಂಡು.
ಅದು ಇಡೀ ಇದ್ರಲ್ಲಿ ಒಂದು ಅರಣ್ಯ ಇಲಾಖೆಗೆ ಒಂದು ಸವಾಲಾಗಿತ್ತು ಅದು. ಇದೇನಿಲ್ಲ, ಇವತ್ ನೋಡಿ ನಿನ್ನೆ ಟ್ರ್ಯಾಕ್ ಮಾಡಿದ್ರು, ನಿನ್ನೆ ರಜೆ ಇರ್ತಾ ಇರ್ಲಿಲ್ಲ ಅಂದ್ರೆ ರೆಸ್ಟ್ ಇರ್ತಾ ಇರ್ಲಿಲ್ಲ, ನಿನ್ನೆನೆ ಕಾರ್ಯಾಚರಣೆ ಆಗೋಗೋದು ಇದು.